ಎಸ್ ಇನ್ನು ಎಸ್ I T ಕಚೇರಿಗೆ ಪ್ರಣವ್ ಮೊಹಂತಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಬೆಳ್ತಂಗಡಿ ಎಸ್ I T ಕಚೇರಿಗೆ ಭೇಟಿಯನ್ನ ನೀಡಿದಂತಹ ಪ್ರಣವ್ ಮೊಹಂತಿ ಅವರು, ಈಗಾಗಲೇ ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಬೆಳ್ತಂಗಡಿ ಎಸ್ I T ಕಚೇರಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಎಸ್ I T ಕಚೇರಿಗೆ ಒಂದಿಷ್ಟು ಭೇಟಿಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ಕುತೂಹಲ ಇರುತ್ತೆ. ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಎಸ್ I T ಮುಖ್ಯಸ್ಥರಾಗಿ ಪ್ರಮುಖವಾಗಿ ಇಲ್ಲಿ ಗುರುತಿಸಿಕೊಂಡವರು ಅಂತಂದ್ರೆ ಪ್ರಣವ್ ಮೊಹಂತಿ ಅವರು. ಸೊ ಹಾಗಾಗಿ ಅಧಿಕಾರಿಗಳ ಜೊತೆ ಒಂದಿಷ್ಟು ಸಭೆಗಳನ್ನ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ. ಈವರೆಗೆ ತನಿಖೆಯ ಪ್ರಗತಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಮೊಹಂತಿ ಅವರು. ನಾಳೆ ಆರೋಪಿ ಚಿನ್ನಯ್ಯನ ಪೊಲೀಸ್ ಕಸ್ಟಡಿ ಅಂತ್ಯ ಹಿನ್ನೆಲೆ ಒಂದಿಷ್ಟು ಸಭೆಯನ್ನ ನಡೆಸ್ತಾ ಇರುವಂತದ್ದು. ಮುಂದಿನ ತನಿಖೆ ಬಗ್ಗೆಯೂ ಕೂಡ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಲಿದ್ದಾರೆ. ನೋಡಿ, ಈಗಾಗಲೇ ಒಂದಿಷ್ಟು ಆ ಯಾವ ರೀತಿ, ಯಾಕಂದ್ರೆ ಕೋರ್ಟ್ಗೆ ಒಂದಿಷ್ಟು ಹತ್ತು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ಬೇಕು ಅಂತ ಎಸ್ I T ಅಧಿಕಾರಿಗಳು ಮನವಿ ಮಾಡಿದ್ರು. ಅದಾದ ನಂತರ ಹತ್ತು ದಿನಗಳ ಕಾಲವೂ ಕೂಡ ಎಸ್ I T ಅಧಿಕಾರಿಗಳು ಇಂಚಿಂಚು ಮಾಹಿತಿಯನ್ನು ಹೊರತೆಗೆಯುವಂಥ ಕೆಲಸವನ್ನ ಮಾಡಿದ್ರು. ನೋಡಿ, ಬೆಂಗಳೂರು, ದೆಹಲಿ, ಮತ್ತೊಂದು ಕಡೆ ತಮಿಳುನಾಡು, ಯಾವ್ಯಾವ ಭಾಗದಲ್ಲಿ ಚಿನ್ನಯ್ಯ ಓಡಾಡಿದ್ದಾನೆ, ಎಲ್ಲೆಲ್ಲಿ ಈ ಗ್ಯಾಂಗ್ ಒಂದಿಷ್ಟು ರೆಡಿಯನ್ನ ಮಾಡ್ಕೊಂಡಿತ್ತು, ಅಂದ್ರೆ ಈ ಬ್ಲೂ ಪ್ರಿಂಟ್ ಎಲ್ಲಿ ರೆಡಿ ಮಾಡ್ಕೊಂಡಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋದಾಗ ಮೂಲ ಬೆಂಗಳೂರಿನಲ್ಲಿ ಒಂದಿಷ್ಟು ಪತ್ತೆ ಆಗುತ್ತೆ. ಬೆಂಗಳೂರಿನಲ್ಲೇ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಬೆಂಗಳೂರಿನಲ್ಲೇ ಚಿನ್ನಯ್ಯ ಆಗಿರ್ಬೋದು, ಟಿ ಜಯಂತ್ ಅವರ ಮನೆಯಲ್ಲೇ ಒಂದಿಷ್ಟು ಪ್ಲಾನ್ ರೆಡಿ ಆಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ I T ಅಧಿಕಾರಿಗಳು ಒಂದಿಷ್ಟು ಮಾಹಿತಿ ಕೆದಕುವಂತ ಕೆಲಸವನ್ನ ಮಾಡಿದ್ರು. ಯಾವಾಗ ಎಸ್ I T ಅಧಿಕಾರಿಗಳು ನಿಷ್ಪಕ್ಷವಾದಂತ ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ರೆಡಿ ಆಗ್ತಾರೆ, ಈ ಬುರುಡೆ ಗ್ಯಾಂಗ್ಗೆ ಡಬ ಡಬ ಶುರು ಆಗ್ಬಿಡುತ್ತೆ. ಸೊ ಹಾಗಾಗಿ ಹತ್ತು ದಿನಗಳ ಕಾಲ ಸಂಪೂರ್ಣವಾದಂತ ಸತ್ಯಾಸತ್ಯತೆಯ ಬಗ್ಗೆ ಚಿನ್ನಯ್ಯ ಎಸ್ I T ಅಧಿಕಾರಿಗಳ ಮುಂದೆ ಇಟ್ಟಿದ್ದ. ಅದಾದ ನಂತರ ಮತ್ತೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಯಾಕಂದ್ರೆ ಹತ್ತು ದಿನಗಳ ಕಾಲ ಎಸ್ I T ಕಸ್ಟಡಿಗೆ ತೆಗೆದುಕೊಳ್ಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಮಾಡಿದ್ರು. ಆ ಹತ್ತು ಹತ್ತು ದಿನಗಳ ಕಾಲ ವಿಚಾರಣೆ ಮುಗೀತು, ಮತ್ತೆ ಕೋರ್ಟ್ಗೆ ಒಂದಿಷ್ಟು ಹಾಜರುಪಡಿಸ್ತಾರೆ. ಅವಾಗ ಮೂರು ದಿನ ಆಗುತ್ತೆ. ಸೊ ಮೂರು ದಿನಗಳ ಕಾಲ ಇವತ್ತು ಅಂತಂದ್ರೆ ನಾಳೆಗೆ ಒಂದಿಷ್ಟು ಅಂತ್ಯ ಆಗುತ್ತೆ. ಮತ್ತೆ ಆ ಚಿನ್ನಯ್ಯನನ್ನ ಮತ್ತೆ ವಿಚಾರಣೆಗೆ ತೆಗೆದುಕೊಳ್ಬೇಕಾ, ಏನ್ ಕತೆ, ಇಲ್ಲಿವರೆಗೆ ಎಸ್ I T ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಿದ್ದಾರೆ, ಯಾವ ಹಂತದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಎಸ್ I T ಮುಖ್ಯಸ್ಥರಾಗಿರುವಂಥ ಪ್ರಣವ್ ಮೊಹಂತಿ ಅವರು ಇವತ್ತು ಸಭೆಯನ್ನ ಮಾಡ್ತಾರೆ. ಅಧಿಕಾರಿಗಳ ಜೊತೆ ಒಂದಿಷ್ಟು ಆ ಕುಂದುಕೊರತೆ ಸಮಸ್ಯೆಗಳು ಬಗ್ಗೆಯೂ ಕೂಡ ಯಾವೆಲ್ಲ ಎವಿಡೆನ್ಸ್ಗಳು ಸಿಕ್ಕಿದೆ, ಯಾವೆಲ್ಲ ದಾಖಲೆಗಳು ಸಿಕ್ಕಿದೆ, Dharmasthala ದಲ್ಲಿ ಯಾವ ರೀತಿಯಾದಂಥ ಒಂದು ಕೇಸ್ಗೆ ಏನೇನು ಟ್ವಿಸ್ಟ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ I T ಮುಖ್ಯಸ್ಥರಾಗಿರುವಂಥ ಪ್ರಣವ್ ಮೊಹಂತಿ ಅವರು ಇವತ್ತು ಅಧಿಕಾರಿಗಳ ಜೊತೆ ಇಲ್ಲಿ ಸಭೆಯನ್ನ ಮಾಡ್ತಾರೆ. ನೋಡಿ, ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಪ್ರಣವ್ ಮೊಹಂತಿ ಅವರು ಒಂದಿಷ್ಟು ಬೆಳ್ತಂಗಡಿಗೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಯಾಕಂದ್ರೆ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಸರಿಯಾದಂತ ಒಂದಿಷ್ಟು ತನಿಖೆಯನ್ನ ಆಗಿರ್ಬೋದು, ಯಾರನ್ನ ವಿಚಾರಣೆ ಮಾಡಬೇಕು, ಏನ್ ಕತೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಪೊಲೀಸ್ ಅಧಿಕಾರಿಗಳು ಸಮೀರ್ಗೆ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಸೋಕೋ ಟೀಮ್ನಿಂದ ನಿನ್ನೆ ಸಮೀರ್ಗೆ ಏನು ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರುವಂಥ ಎಸ್ ಐ ಟಿ ಟೀಮ್ ಆಗಿರ್ಬೋದು, ಸೋಕೋ ಟೀಮ್ ಆಗಿರ್ಬೋದು, ಏಕಾಏಕಿ ಒಂದಿಷ್ಟು ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡು ಬರುತ್ತೆ. ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಕಂಪ್ಯೂಟರ್, ಲ್ಯಾಪ್ಟಾಪ್, ಇನ್ನು ಎ ಐ ವಿಡಿಯೋಗೆ ಸಂಬಂಧಪಟ್ಟಂತೆ ಒಂದಿಷ್ಟು ದಾಖಲೆಗಳನ್ನ ನಿನ್ನೆ ಸಂಪೂರ್ಣವಾಗಿ ಬೆಂಗಳೂರಿನಿಂದ ಬೆಳ್ತಂಗಡಿ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಸೊ ಹಾಗಾಗಿ ಅದೆಲ್ಲವೂ ಕೂಡ ಇವತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸಂಪೂರ್ಣವಾದಂಥ ಏನೇನು ದಾಖಲೆಗಳು ಸಿಕ್ಕಿದೆ, ಏನೇನು ಎವಿಡೆನ್ಸ್ ಸಿಕ್ಕಿದೆ, ಅಥವಾ ಯಾಕಂದ್ರೆ ಎಫ್ ಎಸ್ ಎಲ್ ತಂಡವು ಕೂಡ ನಿನ್ನೆ ಎಂಟ್ರಿಯನ್ನು ಕೊಟ್ಟಿತ್ತು. ಮಟ್ಟಣ್ಣವರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೋಡಿ ಎಫ್ ಎಸ್ ಎಲ್ ತಂಡ ಇಷ್ಟು ಸೂಕ್ಷ್ಮವಾಗಿ ಒಂದು ಕೆಲಸವನ್ನ ಮಾಡಿದೆ ಅಂತಂದ್ರೆ ನೋಡಿ, ಇಂಥ ಅಧಿಕಾರಿಗಳು ಕೂಡ ಈ ಕೇಸ್ನಲ್ಲಿ ಒಂದಿಷ್ಟು ಈ ಹಿಂದೆಯೂ ಕೂಡ ಆದಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಪ್ರಸ್ತಾಪವನ್ನ ಮಾಡ್ತಾರೆ ಅವರು. ಈ ಹಿಂದೆಯೂ ಕೂಡ ಆಗಿರುವಂಥ ಘಟನೆಗೂ ಕೂಡ ಇದೇ ರೀತಿಯಾದಂಥ ಎಫ್ ಎಸ್ ಎಲ್ ತಂಡ ಒಂದಿಷ್ಟು ಬಂದು ಸರಿಯಾದಂಥವನ್ನ ಕೆಲಸ ಮಾಡಿದ್ರೆ ಇಷ್ಟೊತ್ತಿಗೆ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗ್ತಾ ಇತ್ತು. ಆದ್ರೆ ಈಗ ಆಗಿರುವಂತ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಅಧಿಕಾರಿಗಳಾಗಿರ್ಬೋದು, ಇಷ್ಟೊಂದು ಬಂದು ಕೆಲಸವನ್ನ ಮಾಡ್ತಾ ನೋಡ್ತಾ ಹೋದ್ರೆ ನಮ್ಗೆಲ್ರಿಗೂ ಕೂಡ ಹೆಮ್ಮೆ ಅನ್ಸುತ್ತೆ ಅನ್ನುವಂಥದ್ದು ಹೇಳಿದ್ರು. ಸೊ ಹಾಗಾಗಿ ಅದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಜೊತೆ ಇವತ್ತು ಎಸ್ ಐ ಟಿಯ ಪ್ರಮುಖ ಮುಖ್ಯಸ್ಥರಾಗಿರುವಂಥ ಪ್ರಣವ್ ಮೊಹಂತಿ ಅವರು ಒಂದಿಷ್ಟು ಸಭೆಯನ್ನ ಮಾಡ್ತಾ ಇರುವಂಥದ್ದು. ಸಭೆಯಲ್ಲಿ ಏನೆಲ್ಲ ನಿರ್ಧಾರ ಆಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ಸೊ ಹಾಗಾಗಿ ನಾವು ಮತ್ತೊಂದು ಕಡೆ ಎಸ್ ನಾವು ಪ್ರಣಬ್ ಮೊಹಂತಿ ಅವರ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ, ತನಿಖೆಯ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ ಪ್ರಣಬ್ ಮೊಹಂತಿ ಅವರು. ಮೊಹಂತಿಯ ನಿರ್ದೇಶನದಂತೆ ಇಂದು ಮೂವರ ವಿಚಾರಣೆ. ಪ್ರಮುಖವಾಗಿ ಯಾರ ವಿಚಾರಣೆ ಅಂತಂದ್ರೆ ಟಿ ಜಯಂತ್, ಮಟ್ಟಣ್ಣವರ್, ಅಭಿಷೇಕ್, ಏನು ಯೂಟ್ಯೂಬರ್ ಇದ್ದಾನಲ್ಲ ಅವರ ವಿಚಾರಣೆಯು ಕೂಡ ನಡೀತಾ ಇದೆ. ನೋಡಿ, ಮೂವರ ವಿಚಾರಣೆ ನಡೆಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಇವ್ರನ್ನ ವಿಚಾರಣೆಗೆ ಕರೆಸಲೇಬೇಕಾಗಿರುವಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ಜನರ ಮನಸ್ಸಿನಲ್ಲಿ ಆಗಿರ್ಬೋದು, ಈಗ ಟಿ ಜಯಂತ್, ಮಟ್ಟಣ್ಣವರ್, ಮತ್ತೊಂದು ಕಡೆ ಈ ಯೂಟ್ಯೂಬರ್ ಯಾರಪ್ಪ ಅಂತಂದ್ರೆ ಈ ಅಭಿಷೇಕ್ ಅಂತ ಏನಿದಾನಲ್ಲ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಒಂದೇ ಕಣ್ಣೀರನ್ನು ಹಾಕುವಂತ ಕೆಲಸ, ನನ್ನ ಕೈಯಿಂದ ಇವ್ರು ಮಾಡಿಸಿದ್ರು, ನಾನು ಬೇಡ ಅಂತಂದೆ, ವ್ಯೂಸ್ಗೋಸ್ಕರ ನಾನು ಮಾಡಿದೆ, ಇವೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಒಂದಿಷ್ಟು ಕಣ್ಣೀರು ಹಾಕುವಂತ ಕೆಲಸವನ್ನ ಈ ಯೂಟ್ಯೂಬರ್ ಅಭಿಷೇಕ್ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ನೋಡಿ ಇವತ್ತು ವಿಚಾರಣೆಯನ್ನ ಮಾಡುವಂಥದ್ದು ಪ್ರಮುಖವಾಗಿ ಮಟ್ಟಣ್ಣವರಾಗಿರ್ಬೋದು, ಯಾಕಂದ್ರೆ ಟಿ ಜಯಂತ್ ಆಗಿರ್ಬೋದು, ಇವರಿಬ್ಬರನ್ನ ಕೂಡ ಒಂದಿಷ್ಟು ವಿಚಾರಣೆ. ಯಾಕಂದ್ರೆ ಪ್ರಮುಖವಾಗಿ ಬುರುಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ, ಕೆದಕ್ತಾ ಹೋದಾಗ ಪಾತ್ರಧಾರಿಗಳು ಯಾರು, ಸೂತ್ರಧಾರರು ಯಾರು ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ನೋಡಿ, ಪಾತ್ರಧಾರಿಗಳು ಅಂತಂತ ಬಂದಾಗ ಚಿನ್ನಯ್ಯ ಮೊದಲನೇದಾಗಿ ಪಾತ್ರಧಾರಿ ಆಗ್ತಾನೆ. ಸೂತ್ರಧಾರರು ಯಾರು ಅಂತ ಬಂದಾಗ ಟಿ ಜಯಂತ್, ಮಟ್ಟಣ್ಣವರ್, ತಿಮರೋಡಿ, ಸಮೀರ್, ಸುಜಾತಾ ಭಟ್ ಇವರೇನಿದ್ದಾರಲ್ಲ ಇವರೆಲ್ಲರೂ ಕೂಡ ಸೂತ್ರಧಾರಿಗಳು. ಸೊ ಹಾಗಾಗಿ ಸೊ ಈ ಸೂತ್ರಧಾರಿಗಳು ಬಂದಾಗ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಟಿ ಜಯಂತ್ ವಿಚಾರಣೆಗೆ ಯಾವ ರೀತಿಯಾದಂಥ ಘಟನೆ ನಡೀತು, ಏನ್ ಕತೆ, ಇಷ್ಟೊಂದು ಬಂಡಲ್ಗಳನ್ನ ಹಿಡ್ಕೊಂಡ್ಬಂದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಧೈರ್ಯ ಧೈರ್ಯದಿಂದ ಘಂಟಾಘೋಷವಾಗಿ ಬಂದಿದ್ದಂಥ ಟಿ ಜಯಂತ್ ಅವತ್ತಿನ ದಿನ ನಾವು ಗಮನಿಸಬೇಕಾಗಿರುವಂಥದ್ದು ನಮ್ಮೆಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸ್ಬಿಟ್ಟಿತ್ತು. ಬಹಳ ಹೆಮ್ಮೆ ಅನ್ಸಿತ್ರಿ. ಏನಪ್ಪಾ, ಮತ್ತೊಬ್ಬ ದೂರುದಾರ ಬಂದ, ಮತ್ತೊಬ್ಬ ಭೀಮ ಬಂದ, ಮತ್ತೊಬ್ಬ ಭೀಮನಿಗೆ ಬಲಭೀಮ ಬಂದಂಗ ಆಗೋಯ್ತು, ಹೌದಪ್ಪ ಈ ಕೇಸ್ ಹೀಗೆ ಇತ್ಯರ್ಥ ಆಗ್ಬಿಡುತ್ತೆ ಅಂತ ನಾವೆಲ್ಲರೂ ಕೂಡ ಊಹೆಯನ್ನ ಮಾಡಿದ್ವಿ. ನಾವೆಲ್ಲರೂ ಕೂಡ ಈಗಲಾದ್ರೂ ಕೂಡ ಧರ್ಮಸ್ಥಳ ಕೇಸ್ಗೆ ಒಂದಿಷ್ಟು ಟ್ವಿಸ್ಟ್ ಸಿಕ್ಕಿದೆ ಅಂತ. ಆದರೆ ನಮಗೆಲ್ಲ ಗೊತ್ತಿತ್ರಿ ಇವರು ಈ ರೀತಿಯಾದಂಥ ಪ್ಲಾನ್ಗಳನ್ನು ಮಾಡ್ಕೊಂಡಿದ್ದಾರೆ, ಇಷ್ಟೆಲ್ಲ ಒಂದಿಷ್ಟು ಬಟಾ ಬಯಲಾಗ್ತಾ ಇರುವಂಥದ್ದು, ಇವರು ಮುಖವಾಡಗಳು ಒಂದೊಂದಾಗಿ ಒಂದೊಂದಾಗಿ ಕಳಿಸಿ ಬೀಳ್ತಾ ಇದೆ. ಪ್ರಮುಖವಾಗಿ ಮಟ್ಟಣ್ಣವರ ವಿಚಾರಣೆಯನ್ನ ಮಾಡುವಂಥ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆಯೂ ಕೂಡ ಯಾವ ರೀತಿಯಾದಂಥ ಆನ್ಸರ್ ಕೊಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಬಚಾವಾಗುವಂಥ ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಈ ಬಟ್ ಈಗ ಬಾರಿ ಎಸ್ ಐ ಟಿ ಅಧಿಕಾರಿಗಳು ಏನಾದರೂ ಲಾಕ್ ಮಾಡಿದ್ರೆ, ಯಾಕಂದ್ರೆ ಯಾವಾಗ ಈ ಪಾಯಿಂಟ್ಗಳನ್ನ ಅಗಿಯೋದಾಗಿರ್ಬೋದು, ಈ ಪಾಯಿಂಟ್ಗಳನ್ನ ತೋರಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿಹ್ನೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಒಂದಿಷ್ಟು ರಚನೆ ಆಯ್ತಲ್ಲ ಸರ್ಕಾರದಿಂದ, ಆವಾಗಿಂದಲೂ ಕೂಡ ಗಿರೀಶ್ ಮಟ್ಟಣ್ಣವರ್ ಬೆಳ್ಳತಂಗಡಿಯಲ್ಲೇ ಆ ಭಾಗದಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗ ಬೇಕಾದರೂ ನಮಗೆ ಎಸ್ ಐ ಟಿ ಅಧಿಕಾರಿಗಳು ಕರಿಬಹುದು, ಯಾವಾಗ ಬೇಕಾದರೂ ನಮಗೆ ಎಸ್ ಐ ಟಿ ಅಧಿಕಾರಿಗಳು ಕರಿಬಹುದು, ವಿಚಾರಣೆ ಮಾಡಬಹುದು ನಮಗೂ ಕೂಡ, ಯಾಕಂದ್ರೆ ನಾವು ಹೋರಾಟಗಾರರಲ್ಲ ಅಂತ ಅನ್ನೋದ್ರಿಂದಾಗಿ ಗಿರೀಶ್ ಮಟ್ಟಣ್ಣವರಿಗೆ ಇಷ್ಟು ದಿನಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರಲೇ ಇರಲಿಲ್ಲ. ಯಾಕಂದ್ರೆ ಸರಿಸುಮಾರು ಒಂದು ತಿಂಗಳಾಯ್ತು ಅನ್ಕೋತೀನಿ. ಇದೀಗ ಒಂದಿಷ್ಟು ನೋಟಿಸನ್ನ ಕೊಟ್ಟಿದ್ದಾರೆ, ಒಂದಿಷ್ಟು ಬುಲಾವನ್ನ ಮಾಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂಥ ಪ್ರಶ್ನೆಗಳನ್ನ ಹಾಕಬಹುದು ನೋಡಪ್ಪ, ಈ ಗ್ಯಾಂಗ್ಗೆ ಮೂಲ ಸೂತ್ರಧಾರ ಯಾರು, ಪಾತ್ರಧಾರರು ಎಷ್ಟು ಜನ ಇದ್ದಾರೆ, ಸೊ ಯಾರ್ಯಾರು ಸೂತ್ರಧಾರರುಗಳು, ಏನ್ ಹಣಿಬೆಂಗಂತ ಮಾಡಿದ್ರಿ, ಯಾರ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರಿ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ, ಧರ್ಮಸ್ಥಳದ ಧರ್ಮಾಧಿಕಾರಿ ವಿರುದ್ಧ ಏನಾದರೂ ಷಡ್ಯಂತ್ರ ಮಾಡ್ಬೇಕಂತ ರೂಪಿಸಿದ್ರ, ಅಥವಾ ಈ ರೀತಿಯಾದಂಥ ಸಮಯವನ್ನ ಸರ್ಕಾರದ ಸಮಯ ಆಗಿರ್ಬೋದು, ಎಸ್ ಐ ಟಿ ಅಧಿಕಾರಿಗಳ ಸಮಯ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿತ್ತ? ಈ ಪ್ಲಾನ್ ಅನ್ನ ಯಾಕೆ ರೂಪಿಸಿದ್ರಿ, ಯಾವ ಕಾರಣದಿಂದ, ಇದರ ಹಿಂದಿನ ಷಡ್ಯಂತ್ರ ಏನಿದೆ, ಬಟ್ ನಿಮಗೆ ಬಂದಿರುವಂತಹ ಈ ಫಂಡ್ ಎಲ್ಲಿಂದ? ಯಾಕಂದ್ರೆ ಇಷ್ಟೆಲ್ಲ ಇಷ್ಟೆಲ್ಲ ನೀವು ಓಡಾಡಿದ್ರ, ದೆಹಲಿ ಓಡಾಡಿದ್ರಿ, ಅಲ್ಲಿ ಓಡಾಡಿದ್ರಿ, ಇಲ್ಲಿ ಓಡಾಡಿದ್ರಿ, ಯೂಟ್ಯೂಬರ್ಗಳಿಗೆ ಒಂದಿಷ್ಟು ಹಣ ಕೊಟ್ಟಿದ್ರಿ ಅನ್ನುವಂಥದ್ದು. ಸೊ ಇದೆಲ್ಲವೂ ಕೂಡ ಎಲ್ಲಿಂದ ಬಂತು? ಬೇರೆ ಕಂಟ್ರಿಯಿಂದ ಒಂದಿಷ್ಟು ಫಂಡ್ ಆಗಿದೆ ಅನ್ನುವಂಥದ್ದು. ಇನ್ನು ಸಮೀರ್ ನಿಮಗೆ ಹೇಗೆ ಪರಿಚಯ ಆದ, ಏನ್ ಕತೆ? ಇನ್ನು ತಿಮ್ರೋಡ್ಡಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸುಜಾತಾ ಭಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನನ್ಯ ಭಟ್ ಕಥೆಯನ್ನ ಹೆಂಗ್ ಹಣದ್ರಿ, ಯಾವ ಆಧಾರದ ಮೇಲೆ ನೀವು ಕತೆಗಳನ್ನ ಕಟ್ಟಿದ್ರಿ, ಅದೆಲ್ಲವೂ ಕೂಡ ಬಿಚ್ಚಿಡುವಂತ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಟ್ಟಣ್ಣವರ ವಿರುದ್ಧ ಮಾಡಬಹುದು. ನೋಡಿ, ಮಟ್ಟಣ್ಣವರು ನಿಜವಾಗ್ಲೂ ಕೂಡ ಸತ್ಯವನ್ನ ಹೇಳ್ತಾರಾ ಅಥವಾ ಇಲ್ಲಿ ಬಚಾವಾಗುವಂತ ಕೆಲಸವೂ ಕೂಡ ಆಗುತ್ತಾ, ಅದೂ ಕೂಡ ಇವತ್ತು ನೋಡ್ಬೇಕಾಗಿದೆ.